ಮೊನ್ನೆ ಮಂಗಳೂರಿನಲ್ಲಿ ನಡೆದಂತ ಪ್ರತಿಭಟನೆಯ ಹಿನ್ನೆಲೆಯಲ್ಲಿ ನಮ್ಮೆಲ್ಲರ ಈ ಭಾಗದ ಶಾಸಕರು, ಯುವ ನಾಯಕರು ಆದಂತಹ ಸನ್ಮಾನ್ಯ ಭರತ್ ಶೆಟ್ಟರ ವಿರುದ್ಧ ವಿನಾಕಾರಣ ಮೊಕದ್ದಮೆಯನ್ನ ಪೊಲೀಸ್ ಇಲಾಖೆ ಹಾಕಿದೆ. ಇದನ್ನ ಖಂಡಿಸಿ ಇವತ್ತು ನಾವು ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದೇವೆ. ಒಬ್ಬ ಶಾಸಕನ ಮೇಲೆ ಪೊಲೀಸ್ ಇಲಾಖೆ ವಿನಾಕಾರಣ ಕೇಸನ್ನ ದಾಖಲಿಸಿದನ್ನ ಖಂಡಿಸಿ ವಿರೋಧ ಪಕ್ಷದ ನಾಯಕರು ಸ್ವತಃ ಈ ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸಿದ್ದಾರೆ ಅಂತಂದ್ರೆ ಈ ಘಟನೆಯನ್ನ ಬಿಜೆಪಿ ಅತ್ಯಂತ ಗಂಭೀರವಾಗಿ ಪರಿಗಣಿಸಿದೆ ಅಂತ ಅನ್ಕೊಳ್ಬೇಕು. ಈ ಸರ್ಕಾರ ಬಂದು ಒಂದು ವರ್ಷ ಪೂರೈಸ್ತಾ ಇರುವಂತ ಸಂದರ್ಭದಲ್ಲಿ ಇಡೀ ರಾಜ್ಯಾದ್ಯಂತ ಕಾರ್ಯಕರ್ತರ ಮೇಲೆ, ಜನಪ್ರತಿನಿಧಿಗಳ ಮೇಲೆ ಅಧಿಕಾರ ಇದೆ ಅನ್ನುವ ಕಾರಣಕ್ಕೋಸ್ಕರ ಕೇಸುಗಳನ್ನ ನಿರಂತರವಾಗಿ ಇಲಾಖೆ ಹಾಕ್ತಾ ಬಂದಿದೆ. Rahul Gandhi ಅವರ ಲೋಕಸಭೆಯಲ್ಲಿ ನಡೆದಂತ ಮೊಟ್ಟ ಮೊದಲ ಭಾಷಣ, ಜನಪರವಾದಂತ ಭಾಷಣ ಮಾಡಿದ್ರೆ ನಾವು ಯಾರೂ ಕೂಡ ಪ್ರತಿಭಟನೆ ಮಾಡುವಂತ ಪರಿಸ್ಥಿತಿಯೇ ಬರ್ತಿರ್ಲಿಲ್ಲ. Rahul Gandhi ಅವರು ಲೋಕಸಭೆಯಲ್ಲಿ ಭಾಷಣ ಮಾಡಿದ್ದು ಯಾವುದೋ ಜನಪರವಾದಂತ ಭಾಷಣವನ್ನ ಮಾಡಿದ್ದಲ್ಲ, ಯಾವುದೋ ಯೋಜನೆಗಳನ್ನ ಮಾಡಬೇಕು ಅಂತೇಳಿ ಭಾಷಣ ಮಾಡಿದ್ದಲ್ಲ. ಬದಲಾಗಿ ಈ ದೇಶದ ಹಿಂದೂಗಳು ಹಿಂಸಾವಾದಿಗಳು ಅನ್ನೋದನ್ನ ಮೊದಲ ಭಾಷಣದಲ್ಲಿ ಲೋಕಸಭೆಯಲ್ಲಿ ಅವ್ರು ಆಡಿದ್ರು. ಇದನ್ನ ಖಂಡಿಸಿ ಪ್ರತಿಭಟನೆಯನ್ನ ಮಾಡಿ ಭಾಷಣ ಮಾಡಿದ್ರೆ ಅದರ ಮೇಲೆ ಮೊಕದ್ದಮೆಯನ್ನು ಹಾಕುವಂತ ಸಾಹಸವನ್ನ ಪೊಲೀಸ್ ಇಲಾಖೆ ಇವತ್ತು ಕಾಂಗ್ರೆಸ್ಸಿನ ಕುತಂತ್ರದ ಕಾರಣಕ್ಕೆ ಇವತ್ತು ಮಾಡಿದೆ. ಸರ್ಕಾರ ಅನ್ಕೊಂಡಿತ್ತು ಕೇಸ್ ಹಾಕಿದ್ರೆ ಭರತ್ ಶೆಟ್ಟರಿಗೆ ನೋಟಿಸ್ ಕೊಟ್ರೆ ಅವರೊಬ್ಬರೇ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ ಅಂತ. ಭರತ್ ಶೆಟ್ಟರು ಈ ಜಿಲ್ಲೆನಲ್ಲಿ ಏಕಾಂಗಿ ಅಲ್ಲ, ನಾವೆಲ್ಲ ಶಾಸಕರು ಅವ್ರ ಜೊತೆಗಿದ್ದೇವೆ, ಕಾರ್ಯಕರ್ತರು ಅವ್ರ ಜೊತೆಗಿದ್ದೇವೆ ಅನ್ನುವಂತ ಎಚ್ಚರಿಕೆ ಈ ಪ್ರತಿಭಟನೆಯ ಮುಖಾಂತರ. ಶಾಸಕರ ಬೆಂಬಲಕ್ಕೆ ಕಾರ್ಯಕರ್ತರಿದ್ದಾರೆ, ಕಾರ್ಯಕರ್ತರ ಬೆಂಬಲಕ್ಕೆ ಶಾಸಕರಿದ್ದಾರೆ ಅನ್ನುವಂತ ಸಂದೇಶವೂ ಕೂಡ ಇಡೀ ರಾಜ್ಯದಲ್ಲಿದೆ ಅನ್ನೋದನ್ನ ಸರ್ಕಾರ ಮರಿಬಾರದು. ಇವತ್ತು ಹಿಂದೂಗಳಿಗೆ ಅವಹೇಳನ ಆದಾಗ, ಹಿಂದೂಗಳಿಗೆ ನೋವಾದಾಗ ಕಾಂಗ್ರೆಸ್ಸಿನ ಯಾವುದೇ ನಾಯಕ ಈ ರಾಜ್ಯದಲ್ಲಿ ಮಾತಾಡಲಿಲ್ಲ. ಲೋಕಸಭಾ ಚುನಾವಣೆಗಳು ನಡೆದಾಗ ಹುಬ್ಬಳ್ಳಿನಲ್ಲಿ ನೇಹ ಹತ್ಯೆ ಆದಾಗ ಒಬ್ಬ ಕಾಂಗ್ರೆಸ್ಸಿನ ನಾಯಕ ತುಟಿ ಬಿಚ್ಚಲಿಲ್ಲ. ಮಂಗಳೂರಿನಲ್ಲಿ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆದಾಗ ಮೊನ್ನೆ ಯಾರೋ ನೂರಾರು ಜನ ಇಲ್ಲಿ ಪ್ರತಿಭಟನೆಯನ್ನ ಮಾಡಿದ್ರು, ಅವ್ರು ಒಬ್ಬ ಕಾಂಗ್ರೆಸ್ಸಿನ ನಾಯಕ ತುಟಿ ಬಿಚ್ಚಲಿಲ್ಲ. ರಾಜಸ್ಥಾನದಲ್ಲಿ ಒಬ್ಬ ಟೈಲರ್ ಅನ್ನ ಕುತ್ತಿಗೆ ಸೀಳಿದಾಗ ಒಬ್ಬ ಕಾಂಗ್ರೆಸ್ಸಿನ ನಾಯಕ ಬಾಯಿ ಬಿಡ್ಲಿಲ್ಲ.
Rahul Gandhi ಹಿಂದೂಗಳನ್ನ ಹಿಂಸಾವಾದಿಗಳು ಅಂತಂದಾಗ ಇದೇ ಕಾಂಗ್ರೆಸ್ಸಿಗರು ಮಾತಾಡ್ಲಿಲ್ಲ. ನಿಮ್ಮ ವಿರುದ್ಧ ಪ್ರತಿಭಟನೆಯನ್ನ ಮಾಡಿದ್ರೆ ಅದು ನಿಮಗೆ ಬೇಸರ ಆಗತ್ತಾ? ನೂರೈವತ್ತು ಕೋಟಿ ಜನ ಹಿಂದೂಗಳಿರುವಂತ ಈ ದೇಶದಲ್ಲಿ ಹಿಂದೂಗಳನ್ನ ಅವಹೇಳನ ಮಾಡಿದಾಗ ಕಾಂಗ್ರೆಸ್ಸಿಗರು ಒಂದು ಶಬ್ದ ಮಾತಾಡ್ಲಿಲ್ಲ. ನನಗೆ ಕುಂಕುಮ ಅಲರ್ಜಿ, ನನಗೆ ತಿಲಕ ಅಲರ್ಜಿ ಅಂತೇಳಿ ಸಿದ್ದರಾಮಯ್ಯ ಹೇಳಿದಾಗ ಒಬ್ಬ ಜಿಲ್ಲೆಯ ಕಾಂಗ್ರೆಸ್ಸಿಗರು ಮಾತಾಡ್ಲಿಲ್ಲ. ಯೂನಿಫಾರ್ಮ್ ನಲ್ಲಿ ಹಿಜಾಬ್ ಬೇಡ ಅಂತೇಳಿ ಸಾರ್ವಜನಿಕರು ಹೇಳಿದಾಗ ಕಾಂಗ್ರೆಸ್ ಅದಕ್ಕೆ ಬೆಂಬಲವನ್ನ ಕೊಡ್ಲಿಲ್ಲ. ಹಿಂದೂಗಳಿಗೆ ಅವಮಾನ ಆದಾಗ, ಹಿಂದೂಗಳಿಗೆ ಅಪಮಾನ ಆದಾಗ, ಹಿಂದೂಗಳ ಹತ್ಯೆ ಆದಾಗ ಒಬ್ಬ ಕಾಂಗ್ರೆಸ್ಸಿನ ನಾಯಕರು ಮಾತಾಡ್ಲಿಲ್ಲ. Rahul Gandhi ಅವರ ವಿರುದ್ಧ ಮಾತಾಡಿದ್ರೆ ಇದಕ್ಕೆ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾರೆ. ಎಲ್ಲಿಯ ತನಕ ಹಿಂದೂಗಳನ್ನ ಅವಹೇಳನವನ್ನ ನೀವು ಮಾಡ್ತೀರಾ, ಹಿಂದೂಗಳನ್ನ ಹಿಂಸಾವಾದಿಗಳು ಅಂತೇಳಿ ಕರೀತೀರಾ, ಆ ಶಬ್ದವನ್ನ ವಾಪಸ್ ತೆಗೆದುಕೊಂಡು ಈ ದೇಶದ ಕ್ಷಮೆಯನ್ನ Rahul Gandhi ಕೇಳಲಿಲ್ಲ ಅಂತಾದ್ರೆ dakshinaKannada ಜಿಲ್ಲೆಗೆ ಬಂದಾಗ ಕಪ್ಪು ಬಾವುಟದ ಪ್ರದರ್ಶನ ನಿಮಗೆ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಎಲ್ಲ ಹಿಂದೂಗಳನ್ನ ಹಿಂಸಾವಾದಿಗಳಂತ ಹೇಗ್ ಕರೆದ್ರಿ? ಈ ದೇಶದಲ್ಲಿ ಹಿಂಸೆಯನ್ನ ಮಾಡ್ತಾ ಇರೋದು ಯಾರು ಸ್ವಾಮಿ? ಇಸ್ಲಾಮಿನ ಹೆಸರಿನಲ್ಲಿ ಹಿಂಸಾವಾದ ನಡೀತು, ಜಿಹಾದಿನ ಹೆಸರಿನಲ್ಲಿ ಹಿಂಸಾವಾದ ನಡೀತಾ ಇದೆ. ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡಿದವನು ಹಿಂದೂ ಹಿಂದೂನಾ? ನಮ್ಮ ಜಿಲ್ಲೆನಲ್ಲಿ ಏಳೆಂಟು ಜನ ಹಿಂದೂ ಕಾರ್ಯಕರ್ತರ ಹತ್ಯೆ ಆದಾಗ ಆ ಆರೋಪಿಗಳು ಹಿಂದೂಗಳ? ಡಿಜೆ ಹಳ್ಳಿ, ಕೆಜಿ ಹಳ್ಳಿನಲ್ಲಿ ಪೊಲೀಸ್ ಸ್ಟೇಷನ್ಗಳಿಗೆ ಬೆಂಕಿ ಹಾಕಿದ್ದು ಹಿಂದೂಗಳ? ಮಂಗಳೂರಿನಲ್ಲಿ ಸಿ ಎ ಘಟನೆ ನಡೆದಾಗ ಪೊಲೀಸರಿಗೆ ಕಲ್ಲು ತೂರಾಟ ಮಾಡಿದ್ದು ಹಿಂದೂಗಳ? ಯಾರು ಹಿಂಸಾವಾದಿಗಳಿವತ್ತು? ಹಿಂದೂ ಹಿಂಸಾವಾದಿ ಆಗಿದ್ರೆ ಇವತ್ತು ಜಗತ್ತಿನಲ್ಲಿ ಇಷ್ಟು ಇಷ್ಟು ಪರಿ ಇಂಥ ಪರಿಣಾಮವನ್ನು ನಾವು ನೋಡ್ತಾನೆ ಇರಲಿಲ್ಲ. ವಿನಾಕಾರಣ ಹಿಂದೂಗಳ ಮೇಲೆ ನಿರಂತರವಾದಂತ ಆಪಾದನೆಗಳನ್ನ, ಅಸಹನೆಗಳನ್ನ ಸಮಾಜ ನಿರಂತರವಾಗಿ ಸಹಿಸಿಕೊಳ್ತಾ ಬಂದಿದೆ. ಇವತ್ತು ಕಾಂಗ್ರೆಸ್, ಜಿಲ್ಲೆಯ ಕಾಂಗ್ರೆಸ್ ಭರತ್ ಶೆಟ್ಟರ ವಿರುದ್ಧ ಪ್ರತಿಭಟನೆಯನ್ನು ಮಾಡ್ತಾರೆ. Rahul Gandhi ಅವರಿಗೆ ನೋವಾದಾಗ ನೀವು ಪ್ರತಿಭಟನೆಯನ್ನು ಮಾಡ್ತೀರಿ ಅಂತಂದಾಗ, ಸಾವಿರಾರು ಜನ ಹಿಂದೂಗಳಿಗೆ ನೋವಾದಾಗ ನೀವೆಲ್ಲೋಗಿದ್ರಿ? ಹಿಂದೂ ಹೆಣ್ಣು ಮಕ್ಕಳ ಮೇಲೆ ನೋವಾದಾಗ ಎಲ್ಲೋಗಿದ್ರಿ? ಗೋಹತ್ಯೆಯ ಕಾನೂನುಗಳು ಜಾರಿಗೆ ಬರಬೇಕು ಅಂತಂದಾಗ ಒಬ್ಬ ಕಾಂಗ್ರೆಸ್ಸಿನ ನಾಯಕ ಮಾತಾಡ್ಲಿಲ್ಲ. ಮಂಡ್ಯದಲ್ಲಿ ಹನುಮ ಧ್ವಜ ಕಿತ್ತಾಕ್ದಾಗ ಒಬ್ಬ ಕಾಂಗ್ರೆಸ್ಸಿಗರು ಮಾತಾಡ್ಲಿಲ್ಲ. ರಾಹುಲ್ ಗಾಂಧಿಗೆ ತೊಂದರೆ ಆಗ್ಬಿಡ್ತು ಅಂತ ಮಾತಾಡ್ತಾರೆ. ಕೆನ್ನೆಗೆ ಹೊಡೆಯೋದಕ್ಕಿಂತ ಮುಂಚೆನೆ ಇಷ್ಟು ಬೇಸರ ಮಾಡ್ಕೊಂಡ್ರೆ ನೀವು ಮುಂದೇನಾದ್ರೂ ಆದ್ರೆ ಏನಾಗ್ಬೋದು ಸ್ವಾಮಿ? ಕೆನ್ನೆಗೆ ಹೊಡಿಲಿಲ್ಲ ನಾವು, ನೋಡೋಣ ಅಂತ ಅಂದ್ವಿ, ಅಯ್ಯೋ ರಸ್ತೆಗೆ ಬಂದ್ಬಿಟ್ಟಿದ್ದಾರೆ. ಅದು ಹತ್ತು ಇಪ್ಪತ್ತು ಜನ ಮಾತ್ರ. ಇನ್ನು ಯಾರಾದ್ರೂ ಕೆನ್ನೆಗೆ ಹೊಡೆದು ಬಿಟ್ರೆ ಏನಾಗ್ಬೋದು ಪರಿಸ್ಥಿತಿ? ಇಲ್ಲಿಯ ಕಾಂಗ್ರೆಸ್ಸಿಗರು ಉಪವಾಸ ಕುತ್ಕೊಂಡ್ಬಿಡ್ತಾರೆ ಏನೋ ಗೊತ್ತಿಲ್ಲ ನಂಗೆ.
ಆ ಬಲ್ದೆ ತಂಬಿಡುವೆರ ದಾನ್ನ ಹೆಂಗ್ ಗೊತ್ತು ಜಿ? ಅಂದ್ರೆ ಇಷ್ಟು ಈ ದೇಶದಲ್ಲಿ ರಾಷ್ಟ್ರೀಯತೆಯ ಮೇಲೆ ಗದಾಪ್ರಹಾರಗಳಾದಾಗ, ರಾಷ್ಟ್ರೀಯತೆಗೆ ತೊಂದರೆ ಆದಾಗ ಒಬ್ಬ ಕಾಂಗ್ರೆಸ್ಸಿಗರು ಮಾತಾಡ್ಲಿಲ್ಲ. ನಿಮ್ಮ ಕಾಂಗ್ರೆಸ್ಸಿನ ನಾಯಕ Rahul Gandhi ಅವರ ಮೇಲೆ ಇನ್ನೇನು ಆಯ್ತು ಅಂತ ಹೇಳಿ ಪ್ರತಿಭಟನೆ ಮಾಡಿದಕ್ಕೊಂದು ಆಕ್ಷೇಪಣೆ ಇಲ್ಲ. ಆದ್ರೆ ಅದೇ ಧ್ವನಿಯನ್ನ ಹಿಂದೂಗಳಿಗೆ ತೊಂದರೆ ಆದಾಗ್ಲೂ ಕೂಡ ನೀವು ಮಾಡ್ಬೇಕಾಗಿತ್ತು. ಹಿಂದೂ ಹಿಂಸಾವಾದಿ ಅಂತ ಹೇಳಿದಾಗ ಅದು ಖಂಡನೆಯನ್ನು ಮಾಡ್ಬೇಕಾಗಿತ್ತು. ಕಾಂಗ್ರೆಸ್ಸಿಗರು ನಿಜವಾಗಿ ಆಗಿದ್ರೆ ನಾವಿದನ್ನ ಖಂಡನೆ ಅಂತ ಹೇಳ್ಬೇಕಾಗಿತ್ತು. ರಾಮ ಮಂದಿರದ ಉದ್ಘಾಟನೆಗೆ ಕಾಂಗ್ರೆಸ್ ಬರಲ್ಲ ಅಂತಂದಾಗ ಯಾವ ಇಲ್ಲಿರುವಂತಹ ಕಾಂಗ್ರೆಸ್ಸಿಗರಿಗೂ ಕೂಡ ಬೇಸರ ಅಂತ ಅನ್ನಿಸ್ಲೇನೇ ಇಲ್ಲ. ಇವತ್ತು Rahul Gandhiಯ ಬಗ್ಗೆ, ಕಾಂಗ್ರೆಸ್ಸಿನ ಬಗ್ಗೆ ಭರತ್ ಶೆಟ್ಟರ್ ಭಾಷಣ ಮಾಡಿದ್ರೆ ನೀವು ಅದಕ್ಕೆ ಪ್ರತಿಭಟನೆಯನ್ನು ಮಾಡ್ತೀರಿ, ಸರ್ಕಾರ ಇದೆ ಅನ್ನುವ ಕಾರಣಕ್ಕೋಸ್ಕರ ಮೊಕದ್ದಮೆಗಳನ್ನು ಹಾಕ್ತೀರಿ. ಇವತ್ತು ಭರತ್ ಶೆಟ್ಟರು ಒಬ್ರು ಏಕಾಂಗಿ ಇಲ್ಲ, ಅವರ ಜೊತೆಗೆ ನಾವೆಲ್ಲರೂ ಕೂಡ ಇದ್ದೇವೆ. ಕಳೆದ ಎರಡು ತಿಂಗಳ ಕೆಳಗಡೆ ವೇದವ್ಯಾಸ್ ಕಾಮತ್ರ ಮೇಲೆ ಎರಡೆರಡು ಕೇಸ್ ಹಾಕ್ತೀರಿ, ಹರೀಶ್ ಪೂಂಜಾ ಮೇಲೆ ಬೆಳ್ತಂಗಡಿನಲ್ಲಿ ಕೇಸ್ ಹಾಕ್ತೀರಿ, ರಾಜೇಶ್ ನಾಯಕ್ರಿಗೆ ಕಾಯ್ತಾ ಇದ್ದೀರಿ, ಉಮಾನಾಥ್ ಕೋಟ್ಯಾನ್ರನ್ನ ನೋಡ್ತಾ ಇದ್ದೀರಿ, ನಮಗೆ ಗೊತ್ತಿದೆ. ನಾವು ಯಾವುದೇ ಕಾರಣಕ್ಕೂ ಒಬ್ಬೊಬ್ಬ ಶಾಸಕರಿಗೆ ತೊಂದರೆ ಆದ್ರೆ ಸಾವಿರಾರು ಜನ ಕಾರ್ಯಕರ್ತರ ಜೊತೆಗಿದ್ದೇವೆ ಅನ್ನೋದನ್ನ ಮರಿಬೇಡಿ ನೀವು. ಅಧಿಕಾರ ಶಾಶ್ವತ ಅಲ್ಲ, ಅಧಿಕಾರ ಶಾಶ್ವತ ಅಲ್ಲ. ನಾವೇ ರಾಜ್ಯ ಸರ್ಕಾರದಲ್ಲಿ ಪರ್ಮನೆಂಟ್ ಅಂತ ಅನ್ಕೊಂಡ್ಬಿಟ್ಟಿದ್ದೀರಿ. ನಾವು ಅಧಿಕಾರದಲ್ಲಿದ್ದಾಗ ಈ ರೀತಿ ನಡ್ಕೊಳ್ಳಿಲ್ಲ ಸ್ವಾಮಿ. ಪ್ರಜಾಪ್ರಭುತ್ವದ ಮಾದರಿನಲ್ಲಿ ಆಡಳಿತವನ್ನು ನಡೆಸಿದ್ವಿ. ವಿನಾಕಾರಣ ಮೊಕದ್ದಮೆಗಳನ್ನು ಹಾಕಿ ಬೆದರಿಸಬಹುದು ಅಂತ ಅನ್ನುವಂತ ತಂತ್ರಕ್ಕೆ, ಬೆದರಿಕೆಗೆ ನಾವು ಈ ಸಮಾಜ ಜಗ್ಗೋದಿಲ್ಲ, ಬಿಜೆಪಿ ಜಗ್ಗೋದಿಲ್ಲ. dakshinaKannada ಜಿಲ್ಲೆ ಹಿಂದುತ್ವದ ಜಿಲ್ಲೆ. ಇಲ್ಲಿ ಹಿಂದುತ್ವಕ್ಕೆ ತೊಂದರೆ ಆದಾಗ ಒಬ್ಬ ಜನಪ್ರತಿನಿಧಿ ಎದ್ದು ನಿಲ್ತಾನೆ, ಒಬ್ಬ ಕಾರ್ಯಕರ್ತನ ಎದ್ದು ನಿಲ್ತಾನೆ ಅನ್ನೋದನ್ನ ನೀವು ಮರಿಬೇಡಿ ಅನ್ನುವಂತ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ, ಇವತ್ತು ಭರತ್ ಶೆಟ್ಟಿಯನ್ನ ಕರ್ಕೊಂಡು ನಾವೆಲ್ಲರೂ ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗ್ತೇವೆ. ಭರತ್ ಶೆಟ್ಟರು ನೋಟಿಸ್ ಕೊಟ್ಟಿದ್ದಾರೆ ಅಂತೇಳಿ ದದ್ದಲ್ಲಿನ ತರ ಕಣ್ಮರೆ ಆಗ್ಲಿಲ್ಲ. ಸಾವಿರಾರು ಜನ ಕಾರ್ಯಕರ್ತರ ಮುಖಾಂತರ ಇವತ್ತು ಪೊಲೀಸ್ ಸ್ಟೇಷನ್ ಬರ್ತಾ ಇದ್ದೀವಿ. ನಾನು ಪೊಲೀಸ್ ಇಲಾಖೆಗೆ ಎಚ್ಚರಿಕೆಯನ್ನು ಕೊಡ್ತೇನೆ, ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇನೆ. ಇನ್ನು ಯಾವುದೇ ಜನಪ್ರತಿನಿಧಿಯ ಮೇಲೆ, ಯಾವುದೇ ಕಾರ್ಯಕರ್ತರ ಮೇಲೆ ಸುಳ್ಳು ಮೊಕದ್ದಮೆಗಳನ್ನು ಹಾಕಿದ್ರೆ ಒಬ್ಬರೊಬ್ಬರೇ ನಾವು ಪೊಲೀಸ್ ಸ್ಟೇಷನ್ಗೆ ಬರೋದಿಲ್ಲ. ಸಾವಿರಾರು ಜನ ಪೊಲೀಸ್ ಸ್ಟೇಷನ್ ಇದೇ ರೀತಿ ಬರ್ತವೆ. ಅದು ಮುಂದಿನ ದಿನಗಳಲ್ಲಿ ಕಾನೂನು ಸುವ್ಯವಸ್ಥೆಗೆ ತೊಂದರೆ ಆಗಬಾರ್ದು, ಅದಕ್ಕೆ ನೀವೇ ಹೊಣೆಗಾರರು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಸೋಮವಾರದಿಂದ ನಡೆಯುವಂತಹ ವಿಧಾನಸಭೆಯ ಅಧಿವೇಶನದಲ್ಲಿ ಈ ವಿಷಯವನ್ನು ಕೂಡ ನಾವು ಪ್ರಸ್ತಾಪ ಮಾಡ್ತೇವೆ ಅನ್ನುವಂತ ಮಾತನ್ನ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಹೇಳಿ ಈ ಪ್ರತಿಭಟನಾ ಸಭೆಗೆ.